ಎಲ್ಲರಿಗೂ ನಮಸ್ಕಾರ. ಇದೊಂದು ಜಾತಕ. ಈ ಜಾತಕವನ್ನ ನನ್ನ ಫ್ರೆಂಡ್ ಒಬ್ರು, ಮಿತ್ರರೊಬ್ರು ಕಾಲ್ ಮಾಡಿ ಹೇಳಿದ್ರು, ಇದೊಂದು ಜಾತಕ ನೋಡು, ಇದೊಂದು ಹುಡುಗಿ ಜಾತಕ, ಇದು ಹೇಗಿದೆ ಅಂತ ಹೇಳು ಅಂತ ಅಂದ್ರು. ಅಂದ್ರೆ ನಾನೇನ್ ಮಾಡಿದೆ, ಕುಂಡ್ಲಿ ಓಪನ್ ಮಾಡ್ಕೊಂಡೆ, ಒಂದೇ ಪ್ರಶ್ನೆ ಕೇಳಿದೆ, ಮದುವೆ ಆಗಿಲ್ಲ ಅಥವಾ ಆಗಿದ್ರೆ separation ಇರ್ತಾರೆ, ಅಂದ್ರೆ ಗಂಡ ಹೆಂಡತಿ ಜೊತೆಗಿರಲ್ಲ, divorce ಆಗಿರ್ತಾರೆ ಅಂತ ಹೇಳಿದೆ. ಸೊ ಅದಕ್ಕೆ ಅವರು ಮತ್ತೆ ಮುಂದೆ ಕೇಳು ಅಂತಂದ್ರು. ಮುಂದೆ ಕೇಳಿದೆ, ಇಲ್ಲಿ ಗಂಡ ಹೆಂಡತಿ, ಗಂಡ ಬಂದ್ಬಿಟ್ಟು ಯಾವುದೇ ಎಮೋಷನಲ್ ಅಟ್ಯಾಚ್ಮೆಂಟ್ ಆಗಲಿ, ಭಾವನಾತ್ಮಕವಾಗಿ ಅಥವಾ ಮಾನಸಿಕವಾಗಿ ಯಾವುದೇ ರೀತಿಯ ಅಟ್ಯಾಚ್ಮೆಂಟ್ ಹುಡುಗಿ ಜೊತೆ ಹೊಂದಿರಲ್ಲ, ಅದರಿಂದ separation ಆಗಿರ್ತಾರೆ, ಹುಡುಗಿ ಹುಟ್ಟೂರನ್ನು ಬಿಟ್ಟು ದೂರ ಬಂದಿರಬಹುದು ಅಂತ ಹೇಳಿದೆ. ಅವರು ಅದಕ್ಕೆ ಹೇಳಿದ್ರು, ಹೌದು ಹುಡುಗಿಗೆ divorce ಆಗಿದೆ, ಹುಡುಗಿ ಸಪ್ರೇಟ್ ಆಗಿದ್ದಾರೆ. ಇಲ್ಲಿ ಇನ್ನೊಂದು ಹೇಳಿದೆ, ಇಲ್ಲಿ ಪಂಚಮಾಧಿಪತಿ, ಇಲ್ಲಿ ಎರಡು ತರ ನೋಡಿದೆ, ಇಲ್ಲಿ ಪರಾಶರ ಮತ್ತೆ ನಾಡಿ ಎರಡು ರೀತಿಯಲ್ಲೂ ನಾನು ಅಪ್ಲೈ ಪ್ರೆಡಿಕ್ಷನ್ ಹೇಳ್ಬೇಕಾದ್ರೆ ನಾನು ಎರಡನ್ನೂ ತಗೊಳ್ತೀನಿ. ಇಲ್ಲಿ ಪ್ರೊಡಕ್ಷನ್ ಒಂದು ಕನ್ಫರ್ಮೇಷನ್ ತಗೋಬೇಕು. ಪಂಚಮಾಧಿಪತಿ ಯಾರು? ಶನಿ ಭಗವಾನರು ಪಂಚಮನ್ನ ನೋಡ್ತಾ ಇದ್ದಾರೆ. ಪಂಚಮಾಧಿಪತಿ ಶನಿ ಪಂಚಮನ್ನ ನೋಡ್ತಾ ಇದ್ದಾರೆ. ಸಪ್ತಮಾಧಿಪತಿ ಇಲ್ಲಿ ಸಪ್ತಮದಲ್ಲಿ ರಾಹು ಕೂತ್ಕೊಂಡಿದ್ದಾರೆ. ಇಲ್ಲಿ ಏನಾಯ್ತು, ಇಲ್ಲಿ ರಾಹು ಯಾವಾಗ ಸಪ್ತಮದಲ್ಲಿ ಬರ್ತಾನೆ ಅಥವಾ ಪಂಚಮಾಧಿಪತಿಗೆ ಕನೆಕ್ಟಿವಿಟಿ ಸಿಗ್ತಾನೆ, ಅಲ್ಲಿ ಒಂದು ಪ್ರೇಮವನ್ನ ವೃದ್ಧಿ ಮಾಡಿಬಿಡ್ತಾನೆ. ಸೊ ಮ್ಯಾರೇಜ್ಗೆ, Lovemarriage ಗೆ ಸೊ ಪ್ರವೋಕ್ ಮಾಡ್ತಾನೆ. ಅಟ್ the same time ಏನಾಗುತ್ತೆ, ಇಲ್ಲಿ ಸೆವೆಂತ್ ಲಾರ್ಡ್ ವಕ್ರಿ ಆಗಿರ್ತಾನೆ. ನಾನು ಹಳೆ ವಿಡಿಯೋಸ್ ಎಲ್ಲ ನೋಡಿರ್ತೀರ, ಸೆವೆಂತ್ ಲಾರ್ಡ್ ಯಾವತ್ತು ವಕ್ರಿ ಆಗಿರ್ಬಾರ್ದು ಅಂತ ನಾನು ಹೇಳಿರ್ತೇನೆ. ಸೆವೆಂತ್ ಲಾರ್ಡ್ ವಕ್ರಿ ಆಗಿದ್ದಾಗ್ಲೂ ಸಮೇತ ಸಮಸ್ಯೆಗಳು ಬರ್ತವೆ. ಸೊ ಸೆವೆಂತ್ ಲಾರ್ಡ್ ವಕ್ರಿ, ಓಕೆನಾ? ಸೊ ಇದು ಮೇನ್ ಪಾಯಿಂಟ್. ಆಮೇಲೆ ದ್ವಿತೀಯಾಧಿಪತಿ ದ್ವಿತೀಯದಲ್ಲಿದ್ದಾನೆ, ಓಕೆ, ಒಂದು ಪ್ಲಸ್ ಪಾಯಿಂಟ್. ಇಲ್ಲಿ ವ್ಯಯಾಧಿಪತಿ ಲಗ್ನದಲ್ಲಿ ಬಂದ, ಲಗ್ನದಲ್ಲೇ ಕೂತ್ಕೊಂಡು ಮತ್ತೆ ಸಪ್ತಮನ್ ನೋಡ್ತಾನೆ ರವಿ. ಇಲ್ಲಿ ಒಂದ್ ರೀತಿ ಮ್ಯಾರಿಟಲ್ ಡಿಸ್ಟರ್ಬೆನ್ಸ್ ಅಂತ ಬಂತು. ನೆಕ್ಸ್ಟ್ ನಮ್ಮ ನಾಡಿ ರೀತಿಲಿ ಬಂದು ನೋಡಿದಾಗ ಸಿಂಪಲ್, ನಾಡಿಲಿ ಇನ್ನ ಕುಜ ಮತ್ತೆ ಕೇತು ಕಾಂಬಿನೇಷನ್ ಬಂತು. ಕುಜ ಕೇತು ಕಾಂಬಿನೇಷನ್ ಅಂದ್ರೆ ಇದು ಆಲ್ಮೋಸ್ಟ್ divorce ಅಂತಾನೆ ಅರ್ಥ. ಅವರು ಯಾವ ಜಾತಕದಲ್ಲಿ ಕುಜ ಕೇತು ಕಾಂಬಿನೇಷನ್ ಇರುತ್ತೆ, ಅವ್ರ ವೈವಾಹಿಕ ಜೀವನ ಪರಿಹಾರ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ವೈವಾಹಿಕ ಜೀವನ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಎರಡನೇದು ಬಂದ್ಬಿಟ್ಟು ಶನಿ ಮತ್ತೆ ಕುಜ ಪರಿವರ್ತನೆ ಆಗುತ್ತೆ. ಅಲ್ಲಿ ಇಲ್ಲಿ ಒಂದು ಮೇಲ್ನೋಟಕ್ಕೆ ನೋಡಿದಾಗ ಕುಜ ಸ್ಟ್ರಾಂಗ್ ಆಗಿದ್ದಾನೆ, ಮದುವೆ ವಿವಾಹ ಚೆನ್ನಾಗಿರುತ್ತೆ ಅಂತ ನಾವು ಹೇಳಂಗಿಲ್ಲ. ಯಾಕಂದ್ರೆ ಯಾವಾಗ ಪರಿವರ್ತನೆ ಆಗುತ್ತೆ, ಸೊ ಶನಿ ಸ್ವಕ್ಷೇತ್ರಕ್ಕೆ ಹೋಗ್ತಾನೆ, ಕುಜ ಮತ್ತೆ ಅವನ ಸ್ವಕ್ಷೇತ್ರಕ್ಕೆ ಬರ್ತಾನೆ, ವೃಶ್ಚಿಕ ರಾಶಿಗೆ ಬರ್ತಾನೆ. ಇಲ್ಲಿ ಪರಿವರ್ತನೆ ಆಗೋಕ್ಕೂ ಮೊದಲು ರವಿ ಮತ್ತೆ ಕೇತುವನ್ನ ಕನೆಕ್ಷನ್ ಹೊಂದಿದ್ದಾನೆ. ಕುಜ ಅಂತಂದ್ರೆ ಮೊದಲ ಗಂಡ, ರವಿ ಅಂತಂದ್ರೆ ಅಲ್ಲಿ ಡಾಮಿನೇಟಿಂಗು, ಕೇತು ಅಂತಂದ್ರೆ ಅಲ್ಲಿ ಯಾವುದೇ ರೀತಿಯ ಡಿಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. ಸೊ ಅವ್ನ ಗಂಡ ಏನ್ ಮಾಡ್ತಾನೆ, ಡಿಟ್ಯಾಚ್ಮೆಂಟ್, ಯಾವುದೇ ರೀತಿಯ ಅಷ್ಟೊಂದು ಭಾವನಾತ್ಮಕ ಸಂಬಂಧ ಹೊಂದಿರಲ್ಲ, ಮತ್ತೆ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ಜಾಸ್ತಿ ಇರುತ್ತೆ, ಯಾಕಂದ್ರೆ ರವಿ ಕನೆಕ್ಷನ್ ಬಂದಿರೋದ್ರಿಂದ. ನೆಕ್ಸ್ಟ್ ಪರಿವರ್ತನೆ ಮತ್ತೆ ಅದ್ರ ಜೊತೆಗೆ ಶನಿನೂ ಸೇರ್ಕೊಂಡ್ಬಿಡ್ತಾರೆ, ಅಲ್ಲಿ ಶನಿಯ ಗುಣನೂ ಸಮೇತ ತಮ ಗುಣ ಆಡ್ ಆಗ್ಬಿಡುತ್ತೆ ಒಂದು. ನೆಕ್ಸ್ಟ್ ಪರಿವರ್ತನೆ ಆದ್ಮೇಲೆ ಇಲ್ಲಿ ಚಂದ್ರ ಸಾರಿ, ಮುಂದ್ಗಡೆ ಚಂದ್ರ ಇದ್ದಾರೆ, ಕುಜನಿಗೆ ರಾಹುವಿನ ಕನೆಕ್ಷನ್ ಸಿಗುತ್ತೆ. ಸೊ ರಾಹುವಿನ ಕನೆಕ್ಷನ್ ಸಿಗೋದ್ರಿಂದ ಸಹ ಇವ್ರ ವೈವಾಹಿಕ ಜೀವನ ಚೆನ್ನಾಗಿರಲ್ಲ. ಇವ್ರಿಗೆ ಪ್ರೇಮ ವಿವಾಹ ಆಗಿದೆ. ಅವ್ರು ಹೇಳಿದ್ರು, ಸೊ ಪ್ರೇಮ ವಿವಾಹ ಆಗಿದೆ. ಪ್ರೇಮ ವಿವಾಹ ಯಾವ ರೀತಿ ಆಗಿದ್ರೆ ಪ್ರತಿಯೊಬ್ಬ ಹೆಣ್ಮಕ್ಳು ನೋಡ್ಬೇಕು ಈ ವಿಡಿಯೋನ. ಇದು ಯಾವುದೋ ಒಬ್ಬ ಆನ್ಲೈನಲ್ಲಿ ಪರಿಚಯ ಆದರು, ಪರಿಚಯ ಆಗಿದ್ರಿಂದ ಅವರ ನಂಬರ್ ತಗೊಂಡು ಪ್ರೇಮ ಬೆಳೀತು. ಇದ್ಕಿದಂಗೆ ಹುಡುಗ ಮೀಟ್ ಮಾಡೋಣ ಬಾ ಅಂತ ಕರೆದ, ಸಡನ್ನಾಗೆ ಅಲ್ಲೇ ತಾಳಿ ಕಟ್ದ. ತಾಳಿ ಕಟ್ದ, ಆಯ್ತು ಲೈಫಲ್ಲಿ ಚೆನ್ನಾಗಿರೋಣ. ಇದು ನಮ್ಮ ಕರ್ನಾಟಕದ ಜಾತಕ ಅಲ್ಲ, ಇದು North Indian horoscope, North India ಹುಡುಗಿ ಹೊರೋಸ್ಕೋಪ್ ಇದು. ಅವ್ರು ಬಂದರು ಬೆಂಗಳೂರಲ್ಲಿ ಚೆನ್ನಾಗಿದ್ರು, ಚೆನ್ನಾಗಿ ಸಂಸಾರ ಮಾಡೋಣ ಅಂತ ಹುಡುಗಿ ಆಸೆ ಇಟ್ಕೊಂಡ್ ಬಂದಿದ್ಲು. ಹುಡುಗ ಏನ್ ಮಾಡ್ದ, ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿನೇ ತಗೊಳ್ಳಿಲ್ಲ. ಯಾಕಂದ್ರೆ ಇಲ್ಲಿ ಡಿಟ್ಯಾಚ್ಮೆಂಟ್ ಕಾರಕ, ಕುಜನಿಗೆ ಡಿಟ್ಯಾಚ್ಮೆಂಟ್ ಕಾರಕ ಕೇತು ಇರೋದ್ರಿಂದ ಗಂಡ ಅದೇ ರೀತಿನೇ ಸಿಗ್ಬೇಕು ಅಂತ ಇರೋದ್ರಿಂದ ಜಾತಕದಲ್ಲಿ, ಸೊ ಅದೇ ರೀತಿ ಸಿಗ್ತದೆ. ಯಾವುದೇ ರೀತಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ. ಈ ಹುಡುಗಿನೇ ಎಲ್ಲ ಜವಾಬ್ದಾರಿನೇ ನಿಭಾಯಿಸಿದ್ದಾಯ್ತು. ಹುಡುಗಿಗೆ ಒಂದು ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಇಲ್ಲಿ ಬುಧ ಮತ್ತೆ ಶುಕ್ರ ಒಟ್ಟಿಗೆ ಇರೋದ್ರಿಂದ ಲಕ್ಷ್ಮೀನಾರಾಯಣ ಯೋಗ ಇದೆ, ಯಾವಾಗ್ಲೂ ದುಡ್ಡು ಇರುತ್ತೆ ಹುಡುಗಿ ಹತ್ರ. ಹುಡುಗ ಯಾವುದೇ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ, ಅವನೇ ಅದ ಬರ್ತಿದ್ದ, ತನ್ನ ಶೋಕಿಗೋಸ್ಕರ ಜೊತೆಗಿರ್ತಾ ಇದ್ದ. ಸೊ ಅಲ್ಲಿಗೆ ಅಷ್ಟೇ, ಕೆಲಸ ಮುಗ್ಕೊಂಡ ಬಂದ. ಹುಡುಗಿ ಒಂದ್ ಕಡೆ, ಹುಡುಗ ಒಂದ್ ಕಡೆ ರೂಮಲ್ಲಿ, ಹುಡುಗ ಒಂದ್ ರೂಮಲ್ಲಿ, ಹುಡುಗಿ ಒಂದ್ ರೂಮಲ್ಲಿ ವಾಸ ಇರ್ತಾ ಇದ್ರು, ಒಂದೇ ಮನೇಲಿ ಇದ್ರು ಅಂತ. ಸೊ ಇದೇ ಆಯ್ತು. ಎಷ್ಟು ದಿವಸ ಅಂತ ನೋಡಿದ್ರೆ ಒಂದು ವರ್ಷ ಜೊತೆಗಿದ್ರು. ಆನಂತರ ಇಲ್ಲಿ ಏನಪ್ಪಾ ಅಂದ್ರೆ ಹುಡುಗಿ ಮದುವೆ ಆಗಿರೋದು ಹುಡುಗಿಯ ತಂದೆ ತಾಯಿಗೆ ಗೊತ್ತೇ ಇಲ್ಲ. ಹುಡುಗಿ ಮದುವೆ ಆಗಿರೋದು ಹುಡುಗಿಯ ತಂದೆ ತಾಯಿಗೆ ಗೊತ್ತಿಲ್ಲ. ಅವರಿಂದ ನನ್ನ ಮಗಳು ಮದುವೆ ಆಗಿಲ್ಲ ಅಂತಾನೆ ಅನ್ಕೊಂಡಿದ್ದಾರೆ. ಇಲ್ಲಿ ಮದುವೆ ಆಗಿ ಆ ಹುಡುಗಿ ಬಿಟ್ಟೋಗ್ಬಿಟ್ಲು, ತವ್ರ ಮನೆಗೆ ಮತ್ತೆ ಹೊರಟೋದ್ಲು. ಸೊ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ. ಅವನು ಮತ್ತೆ ಫ್ರಾಡ್ ಕೇಸ್ ಹಾಕ್ದ, ನನ್ನ ಹೆಂಡತಿ ನನ್ನ ಮನೆಯಲ್ಲಿರೋ ದುಡ್ಡೆಲ್ಲ ದೋಚ್ಕೊಂಡು ಹೋಗಿದ್ದಾಳೆ ಅಂತ ಕೇಸೆಲ್ಲ ಹಾಕ್ದ. ಅದು ಆಮೇಲೆ ತುಂಬಾ ಇತ್ಯರ್ಥ ಆಗಿ ಪೊಲೀಸ್ ಕೇಸ್ ಆದ್ಮೇಲೆ ಹುಡುಗಿ ಅದನ್ನ ಪ್ರೂವ್ ಮಾಡಿದ್ಲು, ನಾನು ಯಾವುದೇ ರೀತಿ ಹಣ ತಗೊಂಡೋಗಿಲ್ಲ ಅಂತ. ಇವಾಗ ಆಮೇಲೆ divorce ಪಡ್ಕೊಂಡ್ಲು. ಸೊ ಈ ರೀತಿ ಆಗುತ್ತೆ. ಇವಾಗ ಏನಾಯ್ತು, ಹುಡುಗರೆಲ್ಲರೂ ಇದೇ ರೀತಿ ಅಂತ ವೈರಾಗ್ಯ ಬಂದ್ಬಿಡ್ತು. ಯಾವುದೇ ರೀತಿ ನಾನು ಮದುವೆ ಆಗಲ್ಲ, ಯಾರನ್ನು ಮದುವೆ ಆಗಲ್ಲ ಅನ್ನೋ ಇದು ಆಯ್ತು. ಈ ರೀತಿ ಎಲ್ಲ ಆಗ್ತವೆ. ಅಂದ್ರೆ ಪ್ರೀತಿ ಮಾಡೋಕ್ಕಿಂತ ಮುಂಚೆ ನೀವು ಯಾರಾದ್ರೂ ಪ್ರೀತಿ ಮಾಡಿ ಅವ್ರು ಯಾವ ರೀತಿ ಕೆಲಸದಲ್ಲಿದ್ದಾರೆ ಆ ರೀತಿ ಎಲ್ಲ ನೋಡ್ಕೊಂಡು ಮ್ಯಾಚ್ ಮಾಡ್ಕೋಬೇಕಾಗುತ್ತೆ. ಇದು ಈ ರೀತಿ. ಸೊ ಅದಕ್ಕೋಸ್ಕರ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಹಾಕಿದೆ. ಪ್ರೀತಿ ಮಾಡೋಕ್ಕಿಂತ ಮುಂಚೆ ಹಿನ್ನೆಲೆ ಎಲ್ಲ ತಿಳ್ಕೊಬೇಕು, ಹುಡುಗ ಯಾವ ರೀತಿ ಕೆಲಸದಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಆಗ್ಬೇಕು. ಅದಕ್ಕೋಸ್ಕರ ತಂದೆ ತಾಯಿಯ ಮಾರ್ಗದರ್ಶನ ಅತ್ಯವಶ್ಯಕತೆ. ಅವರು ನೊಂದ್ಕೊಂತಾರೆ ಮಗಳಿಗೆ ಮದುವೆ ಆಗಿಲ್ಲ ಅಂತ. ಸೊ ಇವರು ಜೀವನದಲ್ಲಿ ನನ್ನ ಜೀವನ ಹಿಂಗಾಗೋಯ್ತು ಅಂತ ಇವರು ನೊಂದ್ಕೊಂತಾರೆ. ಅದರಿಂದ ಬಟ್ ಹುಡುಗಿಗೆ ಒಳ್ಳೆ ಕೆಲಸ ಇದೆ, ಒಳ್ಳೆ ಕೆಲಸದಲ್ಲಿ ಅವರು ಅರ್ನಿಂಗ್ ಮಾಡ್ತಾ ಇದ್ದಾರೆ.